ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ ನಮನಗಳು. ಸೊ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ ನನ್ನ ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನು. ಇವತ್ತಿನ ಯುವ ಜನತೆಗೆ ಒಂದು ಮೋಟಿವೇಶನ್ ಆಗಬೇಕು. ನನ್ನ ಜೀವನ ಸಂಕ್ಷಿಪ್ತ ಚರಿತ್ರೆ ನಿಮಗೆ ಮೋಟಿವೇಶನ್ ಆಗಲಿ, ನಿಮ್ಮ ಗುರಿ ನೀವು ಮುಟ್ಟಲಿ. ಕೇವಲ ನಿಮಗೆ ಶ್ರೀಮಂತರು ಮಾತ್ರ KAS IAS ಮಾಡ್ತಾರೆ ಅನ್ನೋ ಕಲ್ಪನೆಯಿಂದ ದೂರ ಬನ್ನಿ. ಬಡವರು ಕೂಡ, ಅತ್ಯಂತ ಕಡು ಬಡವರು ಕೂಡ KAS ಮತ್ತು IASಗಳನ್ನು ಮಾಡ್ಬೋದು ಅನ್ನೋದಕ್ಕೋಸ್ಕರ ನಾನು ಹೇಳ್ತೀನಿ. ನಿಮ್ಗೆ ಅವಾಗಲೇ ಹೇಳಿದ್ದೀನಿ, ನಾನು 8ನೇ ತರಗತಿ ನಾನು ಡಿಸ್ಕಂಟಿನ್ಯೂ ಮಾಡಿ 3 ವರ್ಷ ಕ್ಲಾಸ್ ಬಿಟ್ಟು, ಆಮೇಲೆ ನಾನು 9th and SLC ಪಾಸಾಗಿ PUC ಆಗಿ ಚಿಕ್ಕ ವಯಸ್ಸಲ್ಲೇ ನಾನು 20 ವರ್ಷ 6 ತಿಂಗಳಿಗೆ ನಾನು ಪೊಲೀಸ್ ಹುದ್ದೆಗೆ ಸೇರಿಕೊಂಡು ಅಲ್ಲೇ ನಾನು PUC ಓದಿದ ನಂತರ ICC graduate ಆಗಿ MA ಮಾಡಿ ನನ್ನ ಉದ್ಯೋಗದಲ್ಲಿ ಅಂದರೆ ಇನ್ನೂ ಇಷ್ಟೇನಾ ಇಷ್ಟೇನಾ ಅಂತ ನೋಡಿ, ನೇರ ಸಬ್ ಇನ್ಸ್ಪೆಕ್ಟರ್ 1984, 1991ರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್, 1997ರಲ್ಲಿ KAS ಮಾಡಿದ್ದೀನಿ. KAS ಮಾಡಿ ನಾನು KASಗೆ ಬಂದೆ. ನಾನು 1997 ಫೆಬ್ರವರಿ 28ನೇ ತಾರೀಕು ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಹುದ್ದೆಗೆ ರಾಜೀನಾಮೆ ಕೊಟ್ಟು ಅಲ್ಲಿಂದ ನಾನು ಕಮಿಷನರ್ ಆಫೀಸ್ಗೆ, ಜನತಾ ಬಜಾರ್ ಬೆಂಗಳೂರು, ಅಲ್ಲಿ ಪಕ್ಕದಲ್ಲಿ ಕಮಿಷನರ್ ಆಫೀಸ್ ಇದೆ, ಆ ಕಮಿಷನರ್ ಆಫೀಸ್ಗೆ ಹೋಗಿ ವರದಿ ಮಾಡಿಕೊಂಡೆ. ಈ ವರದಿ ಮಾಡ್ಕೊಂಡ ನಂತರ ವಾಣಿಜ್ಯ ತೆರಿಗೆ ಅಧಿಕಾರಿಯಾಗಿ ವರದಿ ಮಾಡ್ಕೊಂಡ ನಂತರ ಅಲ್ಲೇ ಆಯುಕ್ತರ ಕಚೇರಿನಲ್ಲೇ ನಮಗೆ ಸ್ವಲ್ಪ ದಿನಗಳ ಕಾಲ ಜಾಯಿಂಟ್ ಕಮಿಷನರ್, ಅಡಿಷನಲ್ ಕಮಿಷನರ್ ಅಂದರೆ ಏನು ನಮಗೇನು ಗೊತ್ತಿರೋದಿಲ್ಲ. ಇಲಾಖೆಗೆ ಹೋದ ತಕ್ಷಣ ಅಲ್ಲಿ ಎಲ್ಲ ಇಲಾಖೆ ನೋಡಿ, ಇಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆನಲ್ಲಿ ಏನಿರ್ತಾರೆ ಅಂದರೆ ಡ್ರೈವರ್, ಜೀಪ್ಗೆ ಡ್ರೈವರ್ ಇರ್ತಾರೆ, ಅದಕ್ಕಿಂತ ಒಬ್ಬರು ಅಟೆಂಡರ್ ಇರ್ತಾರೆ. Attender, driver, second division clerk, so first division clerk, first division clerk ಆದ ನಂತರ ಇನ್ಸ್ಪೆಕ್ಟರ್, ಅಲ್ಲಿ ಸೇಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಹುದ್ದೆ FD ಆದ ನಂತರ ಅವ್ರಿಗೆ ಸಿಗ್ತದೆ. ಇನ್ಸ್ಪೆಕ್ಟರ್ ಆದ ನಂತರ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ CTO, ಅದಾದ ನಂತರ ಅಸಿಸ್ಟೆಂಟ್ ಕಮಿಷನರ್, ಅದಾದ ನಂತರ DC, DC ಆದಮೇಲೆ ಜಾಯಿಂಟ್ ಕಮಿಷನರ್, ಆಮೇಲೆ ಅಡಿಷನಲ್ ಕಮಿಷನರ್, ಆದ ನಂತರ ಕಮಿಷನರ್. ಈ ಕಮಿಷನರ್ ಹುದ್ದೆ IASಗೆ ಸೀಮಿತ ಮಾಡಿದ್ದಾರೆ. ಸೊ ಇದು ಆ ಒಂದು ರ್ಯಾಂಕ್ ಪ್ಯಾಟ್ರನ್. ಸೊ ಅಲ್ಲಿ ನಾವು ನಮ್ಮ ಹುದ್ದೆಗಳು ಯಾವುದು ಏನು ಗೊತ್ತಿರೋದಿಲ್ಲ. ಅಂದರೆ ವಾಣಿಜ್ಯ ತೆರಿಗೆ ಅಧಿಕಾರಿ ಅಂತ ಗೊತ್ತು, ನಮ್ಮ ಕೆಳಗೆ ಎಷ್ಟು ಜನ ಮೇಲೆ ಎಷ್ಟು ಜನ ಗೊತ್ತಿರೋಲ್ಲ. ಅವೆಲ್ಲ ಸೂಕ್ಷ್ಮವಾಗಿ ಎಲ್ಲ ಪರಿಚಯ ಮಾಡ್ತಾ ಬರ್ತಾರೆ. ಅಧಿಕಾರಿಗಳ ಜೊತೆಗೆ ಅವರು ಟೀಚ್ ಮಾಡ್ತಾರೆ. ನಮ್ಮ ವಾಣಿಜ್ಯ ತೆರಿಗೆ ಇಲಾಖೆ ನಮ್ಮ ಕೆಲಸ ಏನು, ಯಾವಾಗ ನಮಗೆ KST ಅಂತ ಇತ್ತು, ಕರ್ನಾಟಕ ಸ್ಟೇಟ್ ಟ್ಯಾಕ್ಸ್. ಅದೇನಂದರೆ ಅಲ್ಲಿ 7-8 ಆ್ಯಕ್ಟ್ಗಳಿದ್ವು ನೋಡಿ. ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್ ಆ್ಯಕ್ಟ್, ಹಾಗೆ ಪ್ರೊಫೆಷನಲ್ ಟ್ಯಾಕ್ಸ್, ನಂತರ ಬೆಟ್ಟಿಂಗ್ ಟ್ಯಾಕ್ಸ್, ನಂತರ ಒಂದು GST, ಅಂದರೆ ಅವಾಗ GST ಇಲ್ಲ, CST ಇತ್ತು, Central Sale Tax Act, service tax ಇತ್ತು. ಸೊ ಹೀಗೆ ಪ್ರತಿಯೊಂದು ಎಲ್ಲ. ಆಮೇಲೆ ಒಬ್ಬನೇ ಆಫೀಸರು ಈಗ ನನಗೆ, ಆಮೇಲೆ ವಿಜಿಲೆನ್ಸ್ ಆಫೀಸರ್, ಎನ್ಫೋರ್ಸ್ಮೆಂಟ್ ಆಫೀಸರ್, ಈ ಥರ ಎಂಟರ್ಟೈನ್ಮೆಂಟ್ ಆಫೀಸರ್, ಈ ಥರ ಕರಿತಾ ಇದ್ರು. ಅಲ್ಲಿ ಯಾವ ಥರ ಅಂದರೆ, ಯಾವುದು ಒಬ್ಬ ಆಫೀಸರ್ ನಾನು CTO ಆಗಿದ್ರೆ, ವಾಣಿಜ್ಯ ತೆರಿಗೆ ಅಧಿಕಾರಿ ಆದರೆ, ನನಗೆ ಈ ಎಂಟರ್ಟೈನ್ಮೆಂಟ್ ಆಫೀಸರ್ ಹಾಕಿದರೆ ಅಲ್ಲಿ ಎಂಟರ್ಟೈನ್ಮೆಂಟ್ ಆಫೀಸರ್, ಎನ್ಫೋರ್ಸ್ಮೆಂಟ್ಗೆ ಹಾಕಿದ್ರೆ ಅಲ್ಲಿ ಎನ್ಫೋರ್ಸ್ಮೆಂಟ್ ಆಫೀಸರ್, ಪ್ರೊಫೆಷನಲ್ ಟ್ಯಾಕ್ಸ್ ಹಾಕಿದ್ರೆ ಪ್ರೊಫೆಷನಲ್ ಟ್ಯಾಕ್ಸ್ ಆಫೀಸರ್, ಈ ಥರ ಅಲ್ಲಿ ಒಬ್ಬನೇ ಆಫೀಸರ್ಗೆ ಹಲವಾರು ಹುದ್ದೆಯನ್ನು ಕೊಡ್ತಿದ್ವಿ. ಈಗ ಪೊಲೀಸ್ ಇನ್ಸ್ಪೆಕ್ಟರ್ಗೂ ಹಾಗೇ ಇದೆ. ಅವರು ವಿಜಿಲೆನ್ಸ್ ಅಲ್ಲಿ ನೋಡಿ SSB, COD, CID ಈ ಥರ ಇಲ್ವಾ, ಅವೆಲ್ಲ ಕೂಡ ಇದೇ ವಿಂಗುಗಳೇ. ಹಾಗೆ ನಮ್ಮ ಸೇಲ್ ಟ್ಯಾಕ್ಸಲ್ಲೂ ಕೂಡ ವಿಂಗುಗಳು, ಮೊಬೈಲ್ ಸ್ಕಾಟ್ ಈ ಥರ ಎಲ್ಲ ಇರ್ತದೆ. ಸೊ ಹಾಗಾಗಿ ನಮಗೆ ತರಬೇತಿ ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿಂದ ಮಾಡಿದ ನಂತರ ನಮ್ಮನ್ನು ಬೆಂಗಳೂರು ಡಿವಿಷನ್ ಶೇಷಾದ್ರಿಪುರಂಗೆ ಹಾಕ್ತಾರೆ, ಜಾಯಿಂಟ್ ಕಮಿಷನರ್ ಆಫೀಸ್ಗೆ. ನಾವೊಂದು 4 ಜನ ಅಲ್ಲಿ ಹೋಗ್ತೀವಿ, ಗೋವಿಂದರಾಜು, ರಾಜಣ್ಣ, ಹಾಗೆ ರಮೇಶ್ ಮತ್ತು ನಾನು, 4 ಜನ ಅಲ್ಲಿ ಪೋಸ್ಟಿಂಗ್ ಆಗ್ತೀವಿ ಬೆಂಗಳೂರು ಡಿವಿಷನ್ಗೆ. ನಮ್ಮ ಜೊತೆಗೆ ಇದ್ದಂಥವರು ರಮೇಶ್ ಅವರು ಅಲ್ಲಿ ಚಿಕ್ಕಮಗಳೂರು DC ಆಗಿದ್ದರು, ಈಗ ಅದು ವರ್ಗ ಆಗಿ ಬೆಂಗಳೂರಿಗೆ ಬಂದಿದ್ದಾರೆ. IAS ಮಾಡಿರೋ ಅವ್ರು ನೆಕ್ಸ್ಟ್ ನಮ್ಮ ಉದ್ಯೋಗ ಬಿಟ್ಟು ಡೈರೆಕ್ಟ್ AC ಆಗಿ ಅಲ್ಲಿಂದ ಅವರು IAS, ಈಗ ಪ್ರೆಸೆಂಟ್ IAS officer ಅವರು. ಸೊ ಹೀಗೆ ನಾವಲ್ಲಿ ತರಬೇತಿ ಪಡೀತಾ ಪಡೀತಾ ನಾವು ಅಂಗಡಿ ರಿಜಿಸ್ಟ್ರೇಷನ್ ಹೇಗೆ ಮಾಡಬೇಕು, ಆಮೇಲೆ ಅಂಗಡಿಗಳಲ್ಲಿ ಯಾವ ಥರ ತಪಾಸಣೆ ಮಾಡಬೇಕು, ಅದ್ರ ಅವರು ಒಂದು ರಿಜಿಸ್ಟ್ರೇಷನ್ ಆಗಬೇಕಾಗಿದ್ದರೆ ಅಂಗಡಿಗಳ ಟರ್ನ್ ಓವರ್ ಎಷ್ಟಿರಬೇಕು, ಇವೆಲ್ಲವನ್ನು ನಮಗೆ ಕಲಿಸ್ತಾರೆ. ಪ್ರೊಬೇಷನರಲ್ಲಿ ಮೊದಲು ನಾವು ಇನ್ಸ್ಪೆಕ್ಟರ್ ಹುದ್ದೆ ಆಗಿ ಕೆಲಸ ಮಾಡಬೇಕು. ಇನ್ಸ್ಪೆಕ್ಟರ್, ಸೇಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗಿ ನಾವು ಕೆಲಸ ಮಾಡ್ತಿದ್ವಿ, ಟ್ಯಾಕ್ಸ್ ಇನ್ಸ್ಪೆಕ್ಟರ್. ಹಾಗೆ ಮಾಡ್ತಾ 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 ನಮಗೇನು ಮಾಡ್ತಾರೆ, ನಂತರ ನಮ್ಮ ಪ್ರೊಬೇಷನರಿ ಆಗೋವರೆಗೆ ಹಲವಾರು ಹಂತಗಳಲ್ಲಿ ನಮ್ಮನ್ನು ತೊಡಗಿಸ್ತಾರೆ. ಆಗ ನಾವು ಪರ್ಫೆಕ್ಟಾಗಿ ಕಲ್ತಿರ್ತೇವೆ ಕಾನೂನು. ಅಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಆ್ಯಕ್ಟ್ ಇರುತ್ತೆ, ಅದು ನಾವು ಪಾಸ್ ಮಾಡಬೇಕು, ಅಕೌಂಟ್ಸ್ ತಯಾರು ಜನರಲ್ಲ ಪಾಸ್ ಮಾಡಬೇಕು, ಇದೊಂದು ನಿಯಮ ಅದು ಇಲಾಖೆದು. ಅದೆಲ್ಲ ಮಾಡಿದ ಮೇಲೆ ನಮ್ಮನ್ನು ATI ಕಳಿಸ್ತಾರೆ, ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಮೈಸೂರು. ಅಲ್ಲಿ 3 ತಿಂಗಳ ತರಬೇತಿ ಕಂಪಲ್ಸರಿಯಾಗಿ ಮಾಡ್ತಾರೆ. ಇದುವರೆಗೂ ನಾವೆಲ್ಲ ಬರೇ ಒಂದು ಕಲ್ಲಿನಿಂದ ಕೆತ್ತಿದಂಥ ಒಂದು ವಿಗ್ರಹ ರೂಪ ಇರುತ್ತೆ, ಅದು ಮೂಲ ವಿಗ್ರಹ, ಸ್ಟ್ಯಾಚು, ದೇವಸ್ಥಾನದಲ್ಲಿ ಕೂರಿಸಂಥ ವಿಗ್ರಹ ಆಗಿರೋದಿಲ್ಲ. ಆ ATIಗೆ ಹೋದ್ಮೇಲೆ ಇಡೀ ಆಡಳಿತದ ವ್ಯವಸ್ಥೆ ಯಾವ ರೀತಿ ಇರುತ್ತೆ, ಆಡಳಿತ ಅಂದರೆ ಏನು ಅನ್ನೋದ್ರ ಬಗ್ಗೆ ಎಲ್ಲ ಗೆಸ್ಟ್ ಲೆಕ್ಚರ್ಸನ್ನೆಲ್ಲ ಕರ್ಕೊಂಡ್ಬಂದು ಉತ್ತಮವಾದಂಥ ತರಬೇತಿ ಫೌಂಡೇಶನ್ ಇಡೀ ಭಾರತದಲ್ಲೇ ಇಲ್ಲ ಅಂಥ ಒಂದು ಸೌಕರ್ಯಗಳನ್ನು ಕೊಟ್ಟು ಅಲ್ಲಿ ATI administrative training institute ಅಷ್ಟು ಪವಿತ್ರವಾದದ್ದು. ಅಲ್ಲಿ ನಮಗೆ 3 ತಿಂಗಳ ಕಾಲ ತರಬೇತಿ, ದಿನ ಬೆಳಗ್ಗೆ 7 ಗಂಟೆಗೆ ನಮಗೆ PT ಇರುತ್ತೆ, ಫಿಸಿಕಲ್ ಟ್ರೈನಿಂಗ್, ಎಲ್ಲ ಬೆಟ್ಟ ಅಲ್ಲಿ ಇಲ್ಲಿ ಸುತ್ತಿ ಹೋಗ್ತಾ ಇದ್ವಿ. ಸೊ ಹೋಗಿ ಎಲ್ಲ ರೀತಿಯಲ್ಲೂ ನಮಗೆ ಅನುಕೂಲ. ಅಂದರೆ ಅಲ್ಲಿ ಬಂದಾಗ ಅನುಭವಸ್ಥರು, ಎರಡೆರಡು PhD ಮಾಡಿದವರು, ಇಂಥವರೆಲ್ಲ ಬಂದು ನಮ್ಗೆ ಅನುಭವಸ್ಥರು ಪಾಠ ಮಾಡ್ತಾಯಿದ್ರು, ಟೀಚ್ ಮಾಡ್ತಾಯಿದ್ರು. ಅಲ್ಲಿಂದ ನಾವು ಪರಿಪಕ್ವವಾದಂಥ ನಾಲೆಡ್ಜ್ ಬಂದದ್ದು ನಮಗೆ ATIಗೆ ಹೋದ್ಮೇಲೆ. ATIಗೆ ಹೋಗಿ ಬಂದಾಗ ನಮಗೆ ಪೋಸ್ಟಿಂಗ್ ಎಲ್ಲ ಆಯಿತು. 2 ವರ್ಷ ಆದಮೇಲೆ ನನಗೆ ಪೋಸ್ಟಿಂಗ್ ಅಂದರೆ ಪ್ರೊಬೇಷನರಿ 6 ತಿಂಗಳು ಚಳ್ಳಕೆರೆ ಹಾಕಿದರು. ಚಳ್ಳಕೆರೆ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆಯಲ್ಲಿ ನನಗೆ ಪ್ರೊಬೇಷನರಿ 6 ತಿಂಗಳು ಪ್ರೊಬೇಷನರಿ ಪೀರಿಯಡ್ ಅಂತ ಹಾಕಿದರು. ಆ ಪ್ರೊಬೇಷನರಿ ಪೀರಿಯಡಲ್ಲಿ ತಿಪ್ಪೇಸ್ವಾಮಿ ಅಂತ ಒಬ್ಬ CTO ಇದ್ರು, ತುಂಬ ಒಳ್ಳೆಯವರು, ತುಂಬ ನನಗೆ ಕೋಆಪ್ರೇಟ್ ಮಾಡಿ ಕೆಲಸಗಳನ್ನು ಕಲಿಸ್ತಾ ಇದ್ರು. ಆ ಮಹಾನ್ ಭಾವಿ ಈಗಿಲ್ಲ ಅಂತ ಕಾಣ್ತದೆ, ಆಗಲೇ ಸ್ವಲ್ಪ ಎಲ್ಲ ತುಂಬ ಏಜ್ ಆಗಿತ್ತು. ಸೊ ಅವರು ನನಗೆ ತರಬೇತಿ ಹೇಗೆ ಮಾಡಬೇಕು ಅಂತ ಹೇಳಿ ಕಲಿಸಿ, ನನಗೆ ಯಾವ ಫೈಲ್ ಬೇಕೋ ಅಷ್ಟು ಫೈಲ್ಸನ್ನು ನೀನು ಕಲಿ ಅಂತೇಳಿ ಕೊಡ್ತಿದ್ರು. ಅಸೆಸ್ಮೆಂಟ್ ಆರ್ಡರ್ ಮಾಡೋಕ್ಕೆ ಕೊಟ್ಟಿದ್ರು ನಮಗೆ. ಆವಾಗ ಅಲ್ಲಿ ಕಲಿತೆ. ಅಲ್ಲೊಬ್ಬ ಇನ್ಸ್ಪೆಕ್ಟರ್ ಇದ್ದರು, ಅವ್ರು ನನಗೆ ತುಂಬ ಕೋಆಪ್ರೇಟ್ ಮಾಡಿದರು. ಅವ್ರ ಜೊತೆಗೆ ತರಬೇತಿ ಮಾಡುವಾಗ ಇದ್ದಕ್ಕಿದ್ದಾಗೆ ಒಂದು ವಿಜಿಲೆನ್ಸ್ ಡ್ಯೂಟಿ ಹಾಕ್ಬಿಟ್ರು ನನಗೆ. NH 13, ಅದು ಚಿತ್ರದುರ್ಗದಿಂದ ಬಳ್ಳಾರಿ ಕಡೆ ಹೋಗ್ತದದು, ಅಥವಾ ಹೊಸಪೇಟೆ ಹಿಂಗೆ. NH 13 open ಫೀಲ್ಡಲ್ಲಿ ಎಂಟ್ರಿ ಆಗಿದ್ದು ಕರ್ತವ್ಯಕ್ಕೆ ಅಲ್ಲೇ ಪ್ರೊಬೇಷನರಿನಲ್ಲಿ ಹೋದಾಗ ಅಲ್ಲಿ ಅದ್ಭುತವಾದಂಥ ವಿಚಾರಗಳು ಏನಂದರೆ, ಈ ಬೆಂಗಳೂರು, ಚೆನ್ನೈ ಈ ಕಡೆಯಿಂದ ಎಲ್ಲ ಕಡಲೆ ಬೀಜ ಬರ್ತಿತ್ತು. ಅವು ಯಾವ್ಯಾವ ಬಿಲ್, ನಮಗೆ ಆ ಬಿಲ್ ಅಂದರೆ ಏನು ಗೊತ್ತಿಲ್ಲ, ಇನ್ನು ಹೊಸದಾಗಿ. ಆಗ ನಾವು ಚೆಕ್ ಮಾಡಿದಾಗ ಡ್ರೈವರ್ಗಳು ಅವರು ಇವರೆಲ್ಲ ಇನ್ಸ್ಪೆಕ್ಟ್ರ್, ಇನ್ನೊಬ್ಬರು ನಮಗೆ ಅಸಿಸ್ಟೆಂಟ್ ಕೊಡ್ತಿದ್ರು, ಕ್ಲರ್ಕು, ಇವರೆಲ್ಲ ನೋಡುವಾಗ ಆ ಬಿಲ್ಗಳು ಚೆಕ್ ಮಾಡೋದು ಹೇಗೆ ಅನ್ನೋದನ್ನು ನಾನು ಅಲ್ಲಿ ಕಲಿತೆ. ಆಮೇಲೆ ಕೊಬ್ಬರಿ, ಡಿಫ್ರೆಂಟ್ ಡಿಫ್ರೆಂಟ್ ಕಮಾಡಿಟಿ ಬರ್ತಿತ್ತು. ಅದರಲ್ಲಿ ಆಯಿಲ್ಲು ಎಲ್ಲ ಕಮಾಡಿಟಿ. ಆಗ ನಾನು ನಿಜವಾದಂಥ ಕೆಲಸ ಕಲ್ತದ್ದು ಚಳ್ಳಕೆರೆ ಆ ವಿಜಿಲೆನ್ಸಲ್ಲಿ. ಒಂದು ದಿನ ಬರೇ White Oil ಬರ್ತಾ ಇತ್ತು. ಇದು ಪ್ರತಿಯೊಬ್ಬ ಪ್ರಜೆಗಳು ಕೇಳ್ಕೋಬೇಕು, ಇದು ಇಂಪಾರ್ಟೆಂಟ್. ಆ ವಿಜಿಲೆನ್ಸಲ್ಲಿ ಆ ಪ್ರೊಬೇಷನರಿ ಪೀರಿಯಡಲ್ಲಿ ಮಾಡಿದಂಥದ್ದು ಅನುಭವ ಇವತ್ತು ನಿಮಗೆ ನಾನು ಹೇಳ್ತಾ ಇದ್ದೀನಿ. ಆ NH 13ನಲ್ಲಿ White Oil ಬರ್ತಾ ಇತ್ತು, ಮಂಗಳೂರು MRPL ಮತ್ತೆ ಈ ಕಡೆ ಹೊಸಪೇಟೆ, ಮುಂಬೈ ಕಡೆಯಿಂದ ಬರ್ತಿತ್ತು White Oil. ಇದೇನು ನೋಡಿದ್ರೆ ಬರೀ 2-3 ಸಾವಿರ ರೂಪಾಯಿ ಬೆಲೆ. ಅದು ಯಾತಕ್ಕೆ ಬರುತ್ತೆ, ಯಾತಕ್ಕೆ ಬರುತ್ತೆ? ಎಲ್ಲ ಚಳ್ಳಕೆರೆಗೆ ಬರ್ತಾ ಇತ್ತು. ಒಂದಿನ ನಾನು ಹೀಗೆ ಅಲ್ಲಿ ಪರಿಚಯ ಆಗಿದ್ದರು, ನಾನು ಹೆಚ್ಚಿನದಾಗಿ ಅಲ್ಲಿ ವ್ಯವಸ್ಥೆಗೆ ವಿರುದ್ಧವಾಗಿ ನಡ್ಕೊಂಡ್ರೆ ನನಗೆ ತೊಂದರೆ ಇದೆ ಅಂತ ಕೂಡ ಗೊತ್ತಿತ್ತು. ನಾನು ಇನ್ನೂ ಪ್ರೊಬೇಷನರಿ, ಅಲ್ಲಿ ಲಿಕ್ಕರ್ ಹೋಗ್ತಿತ್ತು, ಅನೇಕ ಸೆಕೆಂಡ್ಸ್ ಹೋಗ್ತಾ ಇತ್ತು, ಇಂಥವನ್ನೆಲ್ಲ ನಾನು ಗಮನಿಸಿದೆ. ಸರಿ, ಅಲ್ಲಿ ಯಾವ ವ್ಯವಸ್ಥೆನ ಕಲಿಯೋಣ ಫಸ್ಟ್ ಯಾವ ಥರ ಇದೆ ಅಂತ ನೋಡ್ತಾ ಹೋಗ್ತಿದ್ದೆ. ಹೋದಾಗ ಸಮಾಜದ ಈ White Color criminals ಏನಿದ್ದಾರೆ ಅದನ್ನು ನಾನು ಅಲ್ಲಿ ಅರ್ಥ ಮಾಡ್ಕೊಳ್ತಾ ಹೋದೆ. ನಂತರ ನನ್ನ ಪರಿಚಯದ ಮೂಲಕ ಒಂದು ಇಂಡಸ್ಟ್ರಿ ಮೀಟ್ ಆದೆ, ಯಾವುದು ಆಯಿಲ್ ಇಂಡಸ್ಟ್ರಿ. ಈ ಎಲ್ಲ ಇಷ್ಟೆಲ್ಲ ಹೋಗ್ತಾ ಇದೆಲ್ಲ ಯಾಕೆ ಸ್ವಲ್ಪ ಹೇಳಿ ಅಂತ. ಇನ್ಸ್ಪೆಕ್ಟರ್ ಪಾಪ ಒಳ್ಳೆಯವರು, ಅವ್ರಿಗೆ ಪ್ರಮೋಷನ್ ಆಗಿ ಕೊನೆಗೆ ನಮ್ಮ ಜೊತೆಗೆ ಬೆಂಗಳೂರಿಗೆ ಡ್ಯೂಟಿಗೆ ಬಂದಿದ್ರು. ಅವರು ನನ್ನ ಕರ್ಕೊಂಡೋಗಿ ಆ ಆಯಿಲ್ ಇಂಡಸ್ಟ್ರಿನಲ್ಲಿ ತೋರಿಸಿದ್ರು. ಆಯಿಲ್ ಇಂಡಸ್ಟ್ರಿನಲ್ಲಿ ಏನಂದ್ರೆ, ಇದು ಎಲ್ಲ ಜನ ಇವತ್ತಿಗೂ ಇದನ್ನ ಪ್ರತಿಯೊಬ್ಬರು ಗಮನದಲ್ಲಿಟ್ಕೋಬೇಕು. ಆ ವೈಟ್ ಆಯಿಲ್ನ, ಈ ಕಡಲೆಕಾಯಿ ಎಣ್ಣೆ ಬರುತ್ತಲ್ಲ, ಗ್ರೌಂಡ್ ನಟ್ ಆಯಿಲ್, ಇದರಲ್ಲಿ ಕೇವಲ 40ರಿಂದ 50% ಎಣ್ಣೆ ಒರಿಜಿನಲ್ ಹಾಕೋದು, ಈ 50% ಎಣ್ಣೆ ಈ White Oil ಹಾಕೋದು. ಹೀಗೆ White Oil ಹಾಕೋದು. ಅದೇ ಥರ ಆ ವೈಟ್ ಆಯಿಲ್ಲು ಎಲ್ಲದಕ್ಕೂ ಬರುತ್ತೆ. ನೀವು ಯಾವುದೇ ಕಡಲೆಕಾಯಿ ಎಣ್ಣೆ ಹಾಕಿದ್ರೆ ಕಡಲೆಕಾಯಿ ಎಣ್ಣೆಗೆ ಅಡ್ಜಸ್ಟ್ ಆಗ್ತದೆ, ಹಾಗೆ ಎಳ್ಳೆಣ್ಣೆ ಇದ್ರೆ ಎಳ್ಳೆಣ್ಣೆ ಅಡ್ಜಸ್ಟ್ ಆಗ್ತದೆ, ಕೊಬ್ಬರಿ ಎಣ್ಣೆ ಎಲ್ಲ ಎಣ್ಣೆಗೂ ಅದು White Oil adjust ಆಗ್ತದೆ. ಈ ವೈಟ್ ಆಯಿಲ್ನ ಬರುಬರ್ತಾ ಜನ ಏನು ಮಾಡಿದ್ರು ಅಂದರೆ, ಅನೇಕ ಪೆಟ್ರೋಲ್ ಬಂಕ್ಗಳೆಲ್ಲ ರೈಡ್ ಆಗಿದ್ದು ನೀವು ನೋಡಿದಿರಿ, ಕೇಳಿದಿರಿ ಪತ್ರಿಕೆಯಲ್ಲಿ ಮತ್ತೆ ಇದರಲ್ಲಿ. ಆ ವೈಟ್ ಆಯಿಲ್ನ ಡೀಸೆಲ್ಗೆ ಮಿಕ್ಸ್ ಮಾಡ್ತಾರೆ, ಅದೇ ವೈಟ್ ಆಯಿಲ್ನ ಪೆಟ್ರೋಲ್ಗೆ ಮಿಕ್ಸ್ ಮಾಡ್ತಾರೆ, ಅದೇ ವೈಟ್ ಆಯಿಲ್ನ ವೈಟ್ ಕೆರೋಸಿನಿಗೆ ಮಿಕ್ಸ್ ಮಾಡ್ತಾರೆ. ಹೀಗೆ ಎಲ್ಲ White Oil ಹಾಕ್ತಾರೆ. ಹಾಗಿದ್ರೆ White Oil ಅಂದರೆ ಏನು? ಆ ಎಣ್ಣೆ ಇದರಿಂದ ಏನಾಗ್ತದೆ ಅಂದರೆ, ಈ White Oil ತಿಂದು ತಿಂದೆ ಇವತ್ತಿನ ಸಮಾಜ ಈ ಥರ ಯುವಜನತೆಯಿಂದ ಹಿಡಿದು ಎಲ್ಲರೂ ಇಲ್ದಿದ್ದ ಕಾಯಿಲೆಗಳೆಲ್ಲ ಬರ್ತಾ ಇದೆ. Oil, any oil, packet oil 100% ಅದು ಕಲುಷಿತನೇ. 50% ಎಣ್ಣೆ, 50% ಇದೇ ಥರ ಕಲುಷಿತ ಎಣ್ಣೆ. ಅದು ಹೇಗೆ ಅಂದರೆ, ಕ್ರೂಡ್ ಆಯಿಲ್ ತರ್ತಾರೆ ಹೊರದೇಶಗಳಿಂದ, ಕ್ರೂಡ್ ಆಯಿಲ್ ಸಪ್ಲೈ ಮಾಡ್ತಾರೆ. ಈಗ MRP ಯಲ್ಲಿದೆ, ಅದೇ ಥರ ಮುಂಬೈನಲ್ಲಿದೆ, ಈ ಥರ ಎಲ್ಲೋ ರಿಫೈನರೀಸ್ ಇರ್ತದೆ ಎಲ್ಲ. ಇವ್ರು ಬಂದಾಗ ಏನು ಮಾಡ್ತಾರೆ, ಡೀಸೆಲ್ ಅಥವಾ ಪೆಟ್ರೋಲ್ನ ಅಲ್ಲಿ ಪ್ಯೂರಿಫೈ ಮಾಡ್ತಾರೆ. ಪ್ಯೂರಿಫೈ ಮಾಡಿ ಉಳಿದದ್ರಲ್ಲಿ ಈ White Oil ಬರುತ್ತೆ. ಈ ವೈಟ್ ಆಯಿಲ್ನ ಸಮುದ್ರಕ್ಕೆ ಹಾಕಿದ್ರೆ ಮೀನು ಇನ್ನೊಂದು ಇನ್ನೊಂದು ಸತ್ತೋಗ್ತವೆ ಅಂತೇಳಿ ಯಾರು ಪೆಟ್ರೋಲ್ ಡೀಸೆಲ್ ಖರೀದಿ ಮಾಡ್ತಾರೋ ಅವರೇ ಇದನ್ನ ಡಿಸ್ಪ್ಯಾಚ್ ಮಾಡಬೇಕು. ಅದಕ್ಕೆ ಅವ್ರು ಮಾರಾಟ ಮಾಡಲ್ಲ, ಜಸ್ಟ್ ಫ್ರೀ ಕೊಡ್ತಾರೆ ಅವರು. ಆ ಫ್ರೀ ಕೊಟ್ಟಿದ್ದು ಇವ್ರು ಟ್ರಾನ್ಸ್ಪೋರ್ಟ್ ಚಾರ್ಜ್ ಅಂತ ಇವರು ವ್ಯಾಲ್ಯೂ ಹಾಕೊಂಡು ಬರ್ತಾರೆ. ಬಂದ್ಬಿಟ್ಟು ಇದೇ ಆಯಿಲ್ನೇ ಇಂದಿನ ಯುವ ಜನತೆಗೂ ಸಮಾಜಕ್ಕೆಲ್ಲ ಕಳಿಸ್ತಾರೆ. ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ಈ ಆಯಿಲ್ನ ಇಡೀ ಸರ್ಕಾರಕ್ಕೆ ಗೊತ್ತಿರುತ್ತೆ, ಅಧಿಕಾರಿಗಳಿಗೆ ಗೊತ್ತಿದೆ, ಆರೋಗ್ಯ ಅಧಿಕಾರಿಗಳಿಗೆ ಗೊತ್ತಿರುತ್ತೆ, ಅನೇಕ ಆಯಿಲ್ ಇಂಡಸ್ಟ್ರೀಸ್ಗೆ ಗೊತ್ತಿದೆ. ಆದರೂ ಕೂಡ ಆಯಿಲ್ಲು ಡಬಲ್ ಫಿಲ್ಟರ್ ಆಯಿಲ್ಲು ಅಂತಾರೆ. ಈಗ ನಾನು ನಿಮಗೊಂದು ಉದಾಹರಣೆ ಕೊಡ್ತೀನಿ. ಒಂದು ಕಡಲೆ ಬೀಜ ಒಂದು ಕೆ ಜಿಗೆ 150 ರೂಪಾಯಿ ಇದೆ. 3 kg ಕಡಲೆ ಬೀಜವನ್ನು ನಾವು ಹಾಕಿದರೆ 1 ಲೀಟರ್ ಎಣ್ಣೆ ಬರ್ತದೆ. ಈ 1 ಲೀಟರ್ ಎಣ್ಣೆಗೆ ಎಷ್ಟು ಬೆಲೆ ಆಗುತ್ತೆ? 450 ರೂಪಾಯಿ. ಕ್ರಷಿಂಗ್ ಒಂದು 30, 480. ಅದು ಅಷ್ಟು ಮಾಡಿದ ಮೇಲೆ ಎಷ್ಟು ನಿಮಗೆ ಬೀಳ್ತದೆ? ನಿಮಗೆ ಲಾಭ 20% ಅಂದರೂ ಕೂಡ ನಿಮ್ಗೆ 500 ಚಿಲ್ಲರೆ ಬೀಳ್ತದೆ ಎಣ್ಣೆ ಕಾಸ್ಟ್. ಅದು ಮೂಲ ಎಣ್ಣೆ ಒರಿಜಿನಲ್. ಈಗ ನಿಮ್ಗೆ ಎಲ್ಲಿ ಎಷ್ಟಕ್ಕೆ ಸಿಗುತ್ತೆ? ಇಲ್ಲಿ 200 ರೂಪಾಯಿ, 210, 190 ಹಿಂಗೆಲ್ಲ ಸಿಗ್ತದೆ. ಈ ಆಯಿಲ್ 200 ರೂಪಾಯಿಗೆ ಸಿಗೋದಲ್ಲಿ, 500 ರೂಪಾಯಿಗೆ ಸಿಗೋದಲ್ಲಿ. ಅವನು ಈ ಆಯಿಲ್ನೇ ಈ ಥರ ಮಾರಿದರೆ ಅವನು ಯಾವ ಥರ ಆಗ್ತಾನೆ? ಇದನ್ನೇ ನೀವು ವಿಚಾರ ಮಾಡಿ. ಎಲ್ಲ ಆಯಿಲ್ಲು ಕೊಬ್ಬರಿ ಎಣ್ಣೆಯಿಂದ ಹಿಡಿದು ಎಲ್ಲದಕ್ಕೂ ಈ ಆಯಿಲ್ನ ಮಿಕ್ಸ್ ಮಾಡ್ತಾರೆ ಮಿಲ್ಗಳಿಂದ. ಹಾಗಾಗಿ ಇದೊಂದು ದೊಡ್ಡ ಒಂದು ಆರ್ಗನೈಸ್ಡ್ ಕ್ರೈಮ್ ಅಂತ ಕರಿತೀವಿ. ವೈಟ್ ಕಾಲರ್ಸ್ ಇವರೆಲ್ಲ ಬಿಸ್ನೆಸ್ ಏನು ಮಾಡ್ತಾರೆ, ಇವೆಲ್ಲ White Color criminals ಅವರು, ಬಿಳಿ ಪಟ್ಟಿ ಅಪರಾಧಿಗಳವರೆಲ್ಲ. ಆದರೆ ಈ ಸಮಾಜ ಒಪ್ಕೊಂಡ್ಬಿಟ್ಟಿದೆ, ಯಾರಿಗೂ ಕೇಳಕ್ ಹೋಗಲ್ಲ. ಇನ್ನು ರಾಜಕಾರಣ ನೋಡಿದ್ರೆ ಅವ್ರದ್ದು ಅವ್ರ ಮಟ್ಟಿಗೆ ಅಷ್ಟೇ, ಅವ್ರ ಸರ್ಕಾರ, ಅವ್ರ ಅಧಿಕಾರ ಬೇಕು, ಅವ್ರ ಸ್ವಾರ್ಥ ಬೇಕು. ಅವೆರಡು ಬಿಟ್ಟರೆ ಏನನ್ನ ಆಗೋಗ್ಲಿ ಬೇಕಾದ್ರೆ ಅವ್ರಿಗೇನು ಸಮಾಜನ ಏನು ಉದ್ಧಾರ ಮಾಡಬೇಕು ಅಂತ ಏನು ಇವ್ರು ಯಾರು ಬರೋದಿಲ್ಲ. ಅಂಥವ್ರು ಯಾರೋ ಪುಣ್ಯಾತ್ಮರು ಒಂದು 100ಕ್ಕೆ ಒಬ್ಬನಿಗೆ ಸಿಗ್ಬೋದು ಅಷ್ಟೇ. ಆ ಥರದ್ದು ಇದೇ ವ್ಯವಸ್ಥೆ. ಈ ವ್ಯವಸ್ಥೆಯಿಂದ ಏನಾಗ್ತಾ ಇದೆ, ಜನಗಳಲ್ಲಿ ನೋಡಿದ್ರೆಲ್ಲ ಆಸ್ಪತ್ರೆಗಳಲ್ಲಿ ಎಷ್ಟೊಂದು ಸಮಸ್ಯೆ ಆಗ್ತಾ ಇದೆ. ಅದಕ್ಕೆ ಈವನ್ ಎಷ್ಟೋ ಸಾರಿ ಹೇಳಿದ್ದಾರೆ, ಯಾರು ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಅವರು ಹೃದಯ ತಜ್ಞರು, ಅವರು ಕೂಡ ಹೇಳಿದ್ದಾರೆ ಏನಂತ, ಇಷ್ಟೆಲ್ಲ ದಯವಿಟ್ಟು ನೀವೇನೇ ತಿಂದರೂ ಕೂಡ ಮಿಲ್ಲೆಣ್ಣೆ ಅಂದರೆ ಗಾಣದ ಎಣ್ಣೆಯನ್ನು ಉಪಯೋಗಿಸಿ ಅಂತ ಹೇಳಿದ್ದಾರೆ. ಇದೇ ಕಾರಣಕ್ಕೆ ಗಾಣದ ಎಣ್ಣೆ ಉಪಯೋಗಿಸ್ಬೇಕು ಅಂತೇಳಿ ನಾನು ಅಂದಿನಿಂದ ಎಷ್ಟೋ ಜನಕ್ಕೆ ಜಾಗೃತಿ ಉಂಟು ಮಾಡ್ತಾ ಇದ್ದೀನಿ, ಗಾಣದ ಎಣ್ಣೆ ಬಿಟ್ಟು ಬೇರೆ ಎಣ್ಣೆ ಉಪಯೋಗಿಸಬೇಡಿ, ಇಲ್ಲಾಂದ್ರೆ ನಿಮ್ಗೆ ಮಾರಕ ಕಾಯಿಲೆಗಳು ಬರ್ತವೆ ಅಂತೇಳಿ. ಸೊ ನಾನು ಅದನ್ನು ನನ್ನ ಪ್ರೊಬೇಷನರಿನಲ್ಲಿ ನಾನು ಚಳ್ಳಕೆರೆಯಲ್ಲಿ ಕಂಡುಹಿಡ್ಕೊಂಡೆ. ಸೊ ಅಲ್ಲಿಂದ ವಿಜಿಲೆನ್ಸ್ಗಳಲ್ಲಿ ಏನೇನು ನಡೀತದೆ, ಯಾರ್ಯಾರು ಕಳ್ಳತನ, ಅವಾಗೆಲ್ಲ ಸೆಕೆಂಡ್ಸ್ ತುಂಬ ಹೋಗ್ತಾ ಇತ್ತು, GST ಅವಾಗ ಇರಲಿಲ್ಲಲ್ಲ, ಬರೀ KST ಇತ್ತು, ಎಲ್ಲ ಮಂತ್ಲಿ ಮಾಡ್ಕೊಂಡಿದ್ರು ಆಫೀಸರ್ಸ್ ಎಲ್ಲ ಮಂತ್ಲಿ. ಅಲ್ಲಿಲ್ಲ ಅಂದ್ರೆ ಅವನು ಇರೋಕ್ಕಾಗಲ್ಲ, ಎತ್ತಂಗಡಿ. ಈಗ ಹೇಗೆ ಪೊಲೀಸ್ ಇನ್ಸ್ಪೆಕ್ಟರ್ ನಮಗೆ ಬೇಕು ಅಂತ ಆಯ್ಕೆ ಮಾಡ್ಕೋತಾರೋ ಆಯಾ ಸರಹದ್ದುಗಳು, ಹಾಗೆ ಆಗಿನ ಕಾಲದಲ್ಲಿ ಕಮರ್ಷಿಯಲ್ ಟ್ಯಾಕ್ಸಲ್ಲಿ ತುಂಬ ಒಂದು ವ್ಯವಸ್ಥೆ ಆ ಥರ ಆಗ್ಬಿಟ್ಟಿತ್ತು. ನೀವು ಆಫೀಸರ್ ಸ್ಟ್ರಿಕ್ಟ್ ಆದರೆ ಅವನ್ನ ಮುಳುಗಿಸ್ಬಿಡೋದು, ಸಸ್ಪೆಂಡ್ ಮಾಡೋದು, ಇಲ್ಲ ಪತ್ರೆ ಫೈಲ್ಸ್ ಕದಿಯೋದು, ಇವರು. ಇದು ನನ್ನ ಜೀವನದಲ್ಲಿ ಆಗಿದೆ. ನಾನು ಈ ಮುಂದಿನ ಎಪಿಸೋಡ್ಗಳಲ್ಲಿ ಹೇಳ್ತೀನಿ ಏನಾಗ್ತದೆ ಅಂತ. ಈ ಥರ ಆಗಿ 6 ತಿಂಗಳ ಕಾಲ ನಾನು ಆ ಪ್ರೊಫೆಷನರಿ ಅವಧಿ ಆ ಚಳ್ಳಕೆರೆನಲ್ಲಿ ಮುಗಿಸಿದೆ. ಆ ಮುಗಿಯುವಾಗ ನಾನು ಕಲ್ತದ್ದೇನೆಂದರೆ, ಸಮಾಜ ನ್ಯಾಯಯುತವಾಗಿಲ್ಲ, ಸಮಾಜದಲ್ಲಿ ಕಲುಷಿತ ವಾತಾವರಣ ಇದೆ. ಇದು ಯಾರು ಚಿಕ್ಕವರಲ್ಲ, ಎಲ್ಲ ದೊಡ್ಡ ದೊಡ್ಡವರು ಸೇರ್ಕೊಂಡು ಮಾಡ್ತಕ್ಕಂಥ ಅವ್ಯವಸ್ಥೆಯ ಕೂಟ. ಈ ಕೂಟವನ್ನು ಸರಿಪಡಿಸ್ಬೇಕು ಅಂದರೆ ನೀವಿರೋದಿಲ್ಲ. ಅಲ್ಲೇನಾದ್ರು ನಿಜವಾದಂಥ ಘಟನೆಗಳನ್ನು ನೀವು ನಿಲ್ಲಿಸಿ ನಾನು ಸಮರ್ಥವಾಗಿ ಮಾಡ್ತೀನಿ ಅಂದರೆ ಅಲ್ಲಿ ನೀವಿರಲ್ಲ. ಅಂಥದ್ದೊಂದು ಇನ್ಸಿಡೆಂಟ್ ಚಳ್ಳಕೆರೆನಲ್ಲಾಗಿದೆ. ಒಬ್ಬ ಆಫೀಸರ್ ನಿಷ್ಠಾವಂತ ಇಂಡಸ್ಟ್ರಿನಲ್ಲಿ ಹೋಗಿ ಪರಿಶೀಲನೆ ಮಾಡೋಕ್ಕೆ ಹೋದರೆ ಅವನ್ನ ಒಳಗಡೆನೆ ಹಾಕ್ಬಿಟ್ಟು, ಅಂದರೆ ನಮಗಿನ್ನ ಮುಂಚೆ ಅದು ನಡೆದ ಘಟನೆ ಅಲ್ಲಿ ಹೋದಾಗ ಹೇಳಿದ್ರು ನನಗೆ ಆಫೀಸರು, ಅಲ್ಲಿ ಫ್ಯಾಕ್ಟ್ರಿಗೆ ಒಳಗೆ ಹೋದನು ಆಮೇಲೆ ನಾಪತ್ತೆ ಅಂತ. ಆವಾಗ ನಾನು ಪ್ರೊಫೆಷನಲ್ಲಿ ಇರುವಾಗಲೇ, ಚಳ್ಳಕೆರೆಯಲ್ಲಿ ಇರುವಾಗಲೇ ಒಂದು ಎನ್ಫೋರ್ಸ್ಮೆಂಟ್ ಅಂದರೆ ವಿಜಿಲೆನ್ಸ್ ಇರ್ತಾವೆ ನೈಟಲ್ಲಿ. ಈ ಗಾಡಿಗಳು, ಲಿಕ್ಕರ್ ಗಾಡಿಗಳೆಲ್ಲ ಸೆಕೆಂಡ್ಸ್ ಹೋಗ್ತಾ ಇತ್ತಾಗ, ಆಗ ನಮ್ಮ ಸೇಲ್ ಟ್ಯಾಕ್ಸಲ್ಲೇ ಇತ್ತು ಲಿಕ್ಕರ್. ಯಾವಾಗ 2000ದಲ್ಲಿ ಸೇಲ್ ಟ್ಯಾಕ್ಸಲ್ಲೇ ಇರುವಾಗ ಎಲ್ಲ ಇಲ್ಲಿಂದ ಬಂದಂಥವರೆಲ್ಲ ಏಕ ಅಲ್ಲಿಂದ ಇಲ್ಲಿವರೆಗೂ ಅದೊಂದು ವ್ಯವಸ್ಥೆ ಮಾಡ್ಕೊಂಡೆ ಅವ್ರು ಬರ್ತಾ ಇದ್ರು ಸೆಕೆಂಡ್ಸ್. ಈ ಏರಿಯಾ ಸರಹದ್ದು ಬಿಟ್ಟು ಅವ್ನು ಹಂಗೆ ಹೋದ್ರೆ ಆ ಸರ ಅದನ್ನ ಹಿಡಿಯೋದು, ಈ ಥರ ಎಲ್ಲ ಮಾಡ್ತಾ ಇದ್ರು. ಹೀಗಾಗಿ ಒಬ್ಬ ಆಫೀಸರು CTO Mangaluru ಕಡೆಯವರು, ಅದು ಮಡಿಕೇರಿ ಅವರು, ಅಲ್ಲಿ ಹೋದಾಗ ಹೊಡೆದ್ಬಿಟ್ಟು ಹಿಂದ್ಗಡೆಯಿಂದ ಲಾರಿ ಒಡ್ಸೇನೆ ಅವನ್ನ ಕೊಂದ್ಬಿಟ್ರಲ್ಲಿ ರೋಡಲ್ಲೇ ಹೊಡ್ಕೊಂಡೇ ಹೋದ್ರು. ಅಲ್ಲಿ ಒಬ್ಬ ಆಫೀಸರ್ ಸತ್ತೋಗ್ಬಿಟ್ಟ. ಇವೆಲ್ಲ ವಿಷಯಗಳು ನಮ್ಮ ಗ್ರಹಿಕೆಗಿತ್ತು, ಎಂತೆಂಥ ಕ್ರಿಮಿನಲ್ಸ್ ಇದ್ದಾರೆ ಇಲ್ಲಿ ಅಂತ. ಸೊ ಹೀಗಾಗಿ ಸಮಾಜ ಈಗಲೂ ಕೂಡ ಒಂದು ಅವ್ಯವಸ್ಥೆನಲ್ಲೇ ಕೂತಿದೆ ಅನ್ನೋದನ್ನು ನಾನು ಅವಾಗ ಅಲ್ಲಿ ಅರ್ಥಕೊಂಡೆ. ಈ ವಿಚಾರಗಳು ನನಗೆ ಆ ಒಂದು ಪ್ರೊಬೇಷನರಿ ಅವಧಿನಲ್ಲಿ ನನಗೆ ಅನುಕೂಲ ಆಯಿತು. ಸೊ ಇದನ್ನು ನಾನು ತಿಳಿದೆ. ಸೊ ಇನ್ನು ಮುಂದೆ ಪ್ರೊಬೇಷನರಿ ಆದ ನಂತರ ನಾನು ಬಂದಾಗ ನನಗೆ ಪೋಸ್ಟಿಂಗು ಮಂಗಳೂರಿಗೆ ಹಾಕ್ತಾರೆ. ಆ ಮಂಗಳೂರಿನಲ್ಲಿ ನಡೆದ ಘಟನೆ ಬಗ್ಗೆ ನಿಮಗೆ ನಾನು ಹೇಳ್ತೇನೆ.
Chitraloka, Chitraloka.